ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಭಕ್ತಿ ಎಂದರೇನು, ಭಕ್ತಿಯ ನಿಜವಾದ ಅರ್ಥನೇ ಜನ ಮರ್ತು ಹೋಗ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ತಿಳಿಯೋದು ಹೇಗೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಭಕ್ತಿಯ ನಿಜವಾದ ಅರ್ಥ ಈಗ ಜನ ಮರ್ತ್ಕೋಬಿಟ್ಟಿದ್ದಾರೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರು ದೈವಿಕ ಭಕ್ತರು ದೇವರನ್ನು ಪೂಜೆ ಮಾಡ್ತಾರೆ ಅವಶ್ಯವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ದೈವಿಕ ವಿಷಯಗಳು ನಿಮಗೆ ವಿಡಿಯೋದ ರೂಪದಲ್ಲಿ ಲಭ್ಯ ಆಗ್ತವೆ, ವೀಕ್ಷಿಸಬಹುದು. ಅನ್ಯರು ಕೂಡ ಶೇರ್ ಮಾಡಿ, ಅನುಕೂಲ ಆಗುತ್ತೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು ಸಮಸ್ಯೆಗಳಿದ್ರೆ, ಮತ್ತು ಅನುಕೂಲಕ್ಕೋಸ್ಕರ ಕೂಡ ಯಂತ್ರ ರಚನೆ ಮಾಡಿಸ್ಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ವಾಮಾಚಾರ ಸಮಸ್ಯೆ, ತಾಂತ್ರಿಕ ಸಮಸ್ಯೆ, ಆತ್ಮಗಳ ಸಮಸ್ಯೆ, ಆತ್ಮಗಳಿಂದ ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳಿದ್ರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಮತ್ತು ಎರಡು ರೀತಿಗೆ ಆಯಿಲ್ ಬಳಸಿ ಅನುಕೂಲ ಆಗುತ್ತೆ. ಹಣಕಾಸಿನ ಸಮಸ್ಯೆಗಳನ್ನ ಬಂಧನ ಮಾಡಿದ್ರೆ ವ್ಯವಹಾರಗಳು ನಡೀತಾ ಇಲ್ಲ, ಮನೆಯಲ್ಲಾಗಿರ್ಬೋದು, ಕೃಷಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಜಾಬ್ಗಳಾಗಿರ್ಬೋದು, ಅಲ್ಲಿ ಕೂಡ ನಿಮಗೆ ಪ್ರಗತಿ ಇಲ್ಲ, ಬಂದಂತ ಹಣ ಖರ್ಚಾಗ್ತಾ ಇದೆ, ಇತರ ಸಮಸ್ಯೆಗಳಿದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ, ಉದ್ಯಮಗಳಲ್ಲಿ, ಅಂಗಡಿಗಳಲ್ಲಿ, ಬಿಸ್ನೆಸ್ ಮಾಡ್ತಕ್ಕಂಥ ಜಾಗಗಳಲ್ಲಿ, ಚೇಂಬರ್ಗಳಲ್ಲಿ ಈ ಒಂದು ಪೌಡರ್ನ ನೀವು ಸಂಕಲ್ಪ ಮಾಡಿ ಹಾಕ್ಬೋದು. ನೋಡಿ, ಒಂದು ತಿಂಗಳೊಳಗಡೆ ನಿಮಗೆ ಯಾವ್ಯಾವ ರೀತಿಯಾದಂಥ ಪರಿಣಾಮಗಳು ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ ಅನ್ನೋದನ್ನ ನೀವು ತಿಳಿಬೋದು. ನಿರಂತರವಾಗಿ ಬಳಸೋದ್ರಿಂದ ತುಂಬಾ ಅನುಕೂಲ ಇದೆ. ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಈಗ ಹೇಳ್ದಂಥ ನಂಬರ್ಗೆ ಆರ್ಡರ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಬರೋಣ. ಭಕ್ತಿಯ ನಿಜವಾದ ಅರ್ಥವನ್ನೇ ಮರೆತಿದ್ದಾರೆ. ಅದು ಈಗಿನ ಕಾಲದ ಜನ ಅಂತನಾದ್ರೂ ನಾವು ತಗೊಂಡ್ರು ಭಕ್ತಿಯ ನಿಜವಾದ ಅರ್ಥ ಏನು ಅದನ್ನ ಜನ ಮರ್ತ್ಬಿಟ್ಟಿದ್ದಾರೆ. ಯಾವ ರೀತಿಯಾದಂಥ ಆಚರಣೆ, ಕೂತ್ಕೊಂಡು ಬೆಳಗ್ಗೆ ಸಂಜೆ ಪೂಜೆಯನ್ನ ಮಾಡ್ತಕ್ಕಂಥದ್ದೇ ಭಕ್ತಿಯೇ ಪ್ರಶ್ನೆ. ನಂತರದಲ್ಲಿ ದೇವರ ಉಪಾಸನೆ, ಆರಾಧನೆ, ದೇವರ ದರ್ಶನ, ದೇವಾಲಯಗಳಿಗೆ ಹೋಗಿ ಬರ್ತಕ್ಕಂಥದ್ದೇ ಭಕ್ತಿಯೇ ಪ್ರಶ್ನೆ. ದೇವರನ್ನ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಹೋಮ ಹವನ ಇತ್ಯಾದಿಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಜಾತ್ರಾ ಮಹೋತ್ಸವ, ಕೆಂಡೋತ್ಸವಗಳಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ, ರಥೋತ್ಸವಗಳಲ್ಲಿ ಭಾಗವಹಿಸ್ತಕ್ಕಂಥದ್ದೇ ಭಕ್ತಿಯೇ ಎಂಬತಕ್ಕಂತಹ ಪ್ರಶ್ನೆ. ಗಮನಿಸಿ, ಈ ಆಚರಣೆಗಳನ್ನ ಯಾವಾಗ ಬೇಕಾದರೂ ಜೀವ ನಡೆಸಬಹುದು. ಇದು ಬಲು ಸರಳ ವಿಧಾನ. ಒಂದು ತಿಂಗಳು ನೀವು ಪೂಜೆ ಮಾಡಿಲ್ಲ, ಮತ್ತೊಂದು ತಿಂಗಳಲ್ಲಿ ಮಾರನೇ ದಿನ ಪೂಜೆ ಮಾಡಿಬಿಟ್ರಿ, ಭಕ್ತಿ ಹೌದಾ? ಅಲ್ಲ.
ನಂತರದಲ್ಲಿ ದೇವಾಲಯಗಳಿಗೆ ಹೋಗಿರ್ಲಿಲ್ಲ, 1 ತಿಂಗಳು 2 ತಿಂಗಳು ಹೋಗಿಲ್ಲ, 6 ತಿಂಗಳು ಹೋಗಿಲ್ಲ, 1 ವರ್ಷ ಹೋಗಿಲ್ಲ. ನಂತರದಲ್ಲಿ ದೇವಾಲಯ ದರ್ಶನ ಮಾಡಿದ್ರಿ, ವಾರಕ್ಕೊಂದ್ಸಾರಿ ಹೋದ್ರಿ, ದಿನ ಹೋದ್ರಿ, ಭಕ್ತಿನ ಅಲ್ಲ, ಖಂಡಿತ ಅಲ್ಲ. ಹಾಗಾದ್ರೆ ಮೊದಲೇ ಹೇಳ್ದತ್ತೆ ಹೋಮ, ಹವನ, ಜಾತ್ರೆ, ಮಹೋತ್ಸವ, ರಥೋತ್ಸವ, ದೇವರ ದರ್ಶನ, ಇಂಥ ಕಾರ್ಯಗಳಲ್ಲಿ ನೀವು ಭಾಗವಹಿಸಿದ್ರೆ ಇದು ಭಕ್ತಿನ? ಖಂಡಿತ ಅಲ್ಲ. ಭಕ್ತಿಯ ನಿಜವಾದ ಅರ್ಥ ದೇಹವೇ ದೇಗುಲ, ಜೀವವೇ ಬ್ರಹ್ಮ. ದೇಹವೆಂಬ ದೇಗುಲದಲ್ಲಿ ಜೀವವೆಂಬ ಬ್ರಹ್ಮನು ಅಕ್ಷರಶಃ ಆಧ್ಯಾತ್ಮಿಕ ಆಚರಣೆಗಳನ್ನ ನಿತ್ಯವೂ ನಿರಂತರವೂ ದಿನವೂ ರಾತ್ರಿಯೂ ಸಮಯದ ಅವಧಿಯ ಸಂಪೂರ್ಣ ಸ್ಥಿತಿಯಲ್ಲಿ ತನ್ನನ್ನ ತಾನು ಪರಿಪಕ್ವವಾಗಿ ನಡೆಸ್ತಕ್ಕಂಥದ್ದೇ ನಿಜವಾದ ಭಕ್ತಿ. ಕಾರಣ ಅಹಂ ಬ್ರಹ್ಮಾಸ್ಮಿ, ಜೀವ ಬ್ರಹ್ಮ, ಬ್ರಹ್ಮನ ಸಂತಾನ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಬ್ರಹ್ಮಾಂಡಕ್ಕಿಂತ ಹೊರತಾಗಿಲ್ಲ ಜೀವ, ಬ್ರಹ್ಮಾಂಡದ ಒಳಗಡೆಯೇ ಇದೆ. ಹಾಗಿದ ಮೇಲೆ ಭಕ್ತಿ ಎಂಬತಕ್ಕಂಥ ರಸ, ಭಕ್ತಿ ಎಂಬತಕ್ಕಂತಹ ಮಾಧ್ಯಮ, ಭಕ್ತಿ ಎಂಬತಕ್ಕಂತಹ ಔಷಧಿ, ಭಕ್ತಿ ಎಂಬತಕ್ಕಂತಹ ಅಮೃತ, ಭಕ್ತಿ ಎಂಬತಕ್ಕಂತಹ ಅದ್ಭುತ ಮತ್ತು ಶಾಶ್ವತ, ಅದು ನೀವೇ. ಯಾಕೆ? ಜೀವ ಬ್ರಹ್ಮ. ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ಏನಿದೆ ಅವಿಭಾಜ್ಯ ಅಂಗ ಮನುಷ್ಯನ ಜೀವನದಲ್ಲಿ. ಕಾರಣ ನೀವು ವಿಶೇಷ ಸೃಷ್ಟಿ. ಎಲ್ಲೂ ಕೂಡ ನಿಮ್ಮ ಕಣ್ಣೆದ್ರಿಗೆ ನೋಡಿ, ಆಕಾಶದಲ್ಲಿ ಸಿಗೋದಿಲ್ಲ, ವಾಯುನಲ್ಲಿ ಸಿಗೋದಿಲ್ಲ, ಬೆಳಕಲ್ಲಿ ಸಿಗೋದಿಲ್ಲ, ನೀರಲ್ಲಿ ಸಿಗೋದಿಲ್ಲ, ಭೂಮಿಲಿ ಸಿಗೋದಿಲ್ಲ. ಜೀವ ಬ್ರಹ್ಮ, ಬ್ರಹ್ಮದೇವ ರಚನೆ ಮಾಡಿರುವ ಜೀವದಲ್ಲಿ ಮತ್ತೊಂದು ಜೀವ ಉತ್ಪನ್ನ, ಅಂದ್ರೆ ವಿಶೇಷ ರಚನೆ. ಎಲ್ಲೂ ಕೂಡ ಹಾಗಾಗಿ ಸಿಗೋದಿಲ್ಲ, ಎಲ್ಲೂ ಹಾಗೆ ಜಗತ್ತಲ್ಲಿ ಸಿಗೋದಿಲ್ಲ. ಅದರಿಂದಾಗಿ ಈ ರಚನೆ ಏನಿದೆ ಇದು ದೈವಿಕ ಸೃಷ್ಟಿ. ಈ ದೈವಿಕ ಸೃಷ್ಟಿಯ ಆಚರಣೆ ಸದಾ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದೇ ಭಕ್ತಿ. ಹಾಗಾಗಿ 24 ಹಗಲೇನೋ ಆಚರಣೆ ಮಾಡ್ಬೋದು, ಒಳ್ಳೆ ನಡೆ, ಮಾತು, ಕಾರ್ಯಗಳು, ಕರ್ತವ್ಯಗಳು, ದೈವಸ್ಮರಣೆ, ಜೀವಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲ, ಇದೆಲ್ಲವನ್ನು ಕೂಡ ನಾವು ನಿಯಮಬದ್ಧವಾಗಿ ನಡೆಸಬಲ್ಲೆವು. ಆದರೆ ರಾತ್ರಿ ಹೀಗೆ ನಡೆಸೋದು, ರಾತ್ರಿ ನಾವು ನಿದ್ದೆ ಮಾಡ್ತಾ ಇರ್ತೀವಲ್ಲ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಗಮನಿಸಿ, ಹಗಲು ತಿರುಗಾಡುವುದು ದೇಹ, ಹಗಲು ತಿರುಗಾಡುವುದು ದೇಹ, ಕಾರ್ಯ ಮಾಡುವುದು ದೇಹ. ಆದರೆ ದೇಹದೊಳಗಿರುವ ಆ ಯಜಮಾನ ಯಾರಿದ್ದಾರೆ? ಆತ್ಮ. ಮತ್ತು ಅದಕ್ಕೆ ಆಧಾರವಾಗಿರ್ತಕ್ಕಂಥ ಆವರಣ, ಕರ್ಮಗಳ, ಶುಭ ಕರ್ಮ ಅಶುಭ ಕರ್ಮಗಳ ಒಡೆಯ ಜೀವಾತ್ಮ. ಅವರು ಎರಡು ಟೈಮಲ್ಲಿ ಇರ್ತಾರೆ, ಹಗಲು ರಾತ್ರಿ, ಯಾವ ಅಡ್ಡಿ ಇಲ್ಲ. ಹಗಲು ದೇಹ ಚಲಿಸಿದರೂ ರಾತ್ರಿ ವಿಶ್ರಾಂತಿ. ಆದರೆ ಜೀವ ವಿಶ್ರಾಂತಿ ಪಡೆಯೋದಿಲ್ಲ. ಜೀವ ಕಾರ್ಯವೈಖರಿ ಏನ್ ಮಾಡ್ತಾ ಇರ್ತ? ನಿಮ್ಮ ಹೃದಯ ಬಡಿತಾ ಆಗ್ತಾ ಇರುತ್ತಲ್ವಾ? ನೀವು ನಿದ್ದೆ ಮಾಡಿದ್ರೆ ಹೃದಯನೂ ನಿಂತೋಗ್ಬೇಕು ರಾತ್ರಿ ಅಂತ, ಅದು ನಿಂತೋಗೋದಿಲ್ಲ. ಯಾರಾದ್ರೂ ಒಬ್ರು ಕಾರ್ಯ ಮಾಡ್ಬೇಕಲ್ಲ, ನಿಮ್ಮ ಜೀವ ಕಾರ್ಯ ಮಾಡ್ತಾ ಇರುತ್ತೆ. ಅದಕ್ಕೆ ಹಗಲು ಚೇತನ ಅವಸ್ಥೆ, ಅದು ಕೂಡ ದೈವಿಕ ಸ್ಥಿತಿ. ಇರುಳು ರಾತ್ರಿಯೂ ಕೂಡ ಅವಚೇತನ ಅವಸ್ಥೆ, ಅದು ಕೂಡ ದೈವಿಕ ಸ್ಥಿತಿ. ಹಾಗಾಗಿ ನೀವು ದೈವಿಕ ಸ್ಥಿತಿಯಿಂದ ಹೊರತಾಗೆಲ್ಲಿದ್ದೀರಿ. ಭಕ್ತಿ ಎಂದರೇನು? ಸದಾಕಾಲ ತನ್ನ ನಿಜ ಗುಣ ಸಂಪನ್ನತೆಯಲ್ಲಿ ನಡೀತಕ್ಕಂಥದ್ದು, ನುಡಿಯತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಕಾಯಕವೇ ಕೈಲಾಸ. ಯಾವ ಜೀವಕ್ಕೆ ಯಾವ ಕರ್ತವ್ಯಗಳು ಬಂದಿದ್ದಾವೋ ಫಲಾಪೇಕ್ಷೆ ಇಲ್ಲದೆ ಧಾರ್ಮಿಕವಾಗಿ ಕಾರ್ಯವನ್ನ ಮಾಡ್ತಕ್ಕಂಥದ್ದೇ ದೈವಿಕ ಆಚರಣೆ. ಕಾಯಕದಲ್ಲಿ ನಾವು ಕೈಲಾಸವನ್ನ ಕಾಣ್ತೇವೆ. ಕಾಯಕ ಅಂದ್ರೆ ಕೆಲಸ. ಕೈಲಾಸವನ್ನ ಕಾಣ್ತೇವೆ ಅಂದ್ರೆ ಶಿವಪ್ಪ. ಕಾರ್ಯದಲ್ಲಿ ಭಗವಂತನನ್ನ ನಾವು ಕಾಣ್ತೇವೆ. ಯಾಕೆ ಇಲ್ಲಿ ಬಂದಿದ್ದೀವಿ ಅಂದ್ರೆ ನಮ್ಗೆ ಯಾರು ಮಾಡ್ಕೊಡ್ತಾರೆ ಕೆಲಸ ಅಲ್ವಾ? ನಮಗ್ ನಾವೇ ಕಾರ್ಯ ಮಾಡ್ಕೋಬೇಕು. ನಮ್ಮಂತೆ ಇನ್ನೊಬ್ರು ಅಲ್ವಾ, ಅವ್ರಿಗವ್ರೇ ಕಾರ್ಯ ಮಾಡ್ಕೋಬೇಕು, ಯಾರು ಮಾಡ್ಕೊಡ್ತಾರೆ? ಹಾಗಾಗಿ ಅದಕ್ಕೆ ಕಾಯಕ ಅಂತ ಇಟ್ಬಿಟ್ರೆ, ನಿನಗೋಸ್ಕರ ನೀನ್ ಕಾರ್ಯ ಮಾಡುವ, ನಿನ್ಗೋಸ್ಕರ ನೀನ್ ಕಾರ್ಯ ಮಾಡಪ್ಪ, ನಿಂಗೆ ಯಾರು ಬಂದ್ ಮಾಡ್ಕೊಡ್ತಾರೆ? ಅದಕ್ಕೆ ಇನ್ನೊಬ್ರಲ್ಲಿ ಏನಾದ್ರೂ ಕಾರ್ಯ ತಗೊಂಡ್ರೆ ಅದು ಋಣಬಾಧೆ. ಏನ್ ಯಾರು ಕೆಲಸದಲ್ಲಿ ಇದ್ಬಿಟ್ರೆ, ಯಾರು ಜಾಬಲ್ಲಿ ಇದ್ಬಿಟ್ರೆ, ಯಾರು ಒಂದ್ ಸ್ವಲ್ಪ ಹೆಸರು ಕೀರ್ತಿ ಅದಿದ್ದು ಏನೋ ಒಂಚೂರು ತಗೊಂಡಿದ್ದಾರೆ ಅನ್ಕೊಳ್ಳಿ, ಯಾವ್ದೋ ಒಂದು ಸ್ಥಾನಮಾನಕ್ಕೆ ಹೋಗ್ಬಿಟ್ಟಾರಂತ, ಕೆಳಗಡೆ ಇರೋರ್ನ ಶೂ ಕಣ್ಣಂತ ಕಾಣಕ್ ಹೋಗ್ತಾರೆ. ಆ ಕೆಲಸ ಮಾಡು, ಈ ಕೆಲಸ ಮಾಡು, ಮನೆ ಒರ್ಸು, ಗುಡ್ಸು, ನನ್ಗೆ ಆ ವಸ್ತು ತಂದ್ಕೊಡು, ನನ್ಗೆ ಈ ವಸ್ತು ತಂದ್ಕೊಡು, ನಮ್ಮನೆ ಈ ಕೆಲಸ ಮಾಡು, ನಮ್ದು ಆ ಕಾರ್ಯ ಮಾಡು, ಫ್ರೀಯಾಗಿ ಉಚಿತವಾಗಿ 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 ಮಾಡಿಸ್ಕೋತಾರೆ. ಮುಂದಿನ ಜನ್ಮದಲ್ಲಿ ನಾಯಾಗಿ ಕೂತ್ಕೋತಾರೆ ಅವ್ರ ಮನೆಯಲ್ಲಿ. ಸೇವೆ ಮಾಡ್ಲಿಕ್ಕೆ ಮನೆ ಕಾಯುವುದು ಕಾಯಕ. ಹಾಗಾಗಿ ಋಣಬಾಧೆ ಎಂಬತಕ್ಕಂಥದ್ದೇನಿದೆ, ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು ಎಲ್ಲರನ್ನೂ ಕೂಡ ತತ್ಸಮಾನವಾಗಿ. ಹಾಗಾಗಿ ತತ್ಸಮಾನವಾಗಿರ್ತಕ್ಕಂಥವರಲ್ಲಿ ಯಾರಲ್ಲೂ ಕೂಡ ಸೇವೆ ಸಲ್ಲದು. ಹಾಗಾಗಿ ಸರ್ಕಾರಿ ಋಣ, ಜೀವದ ಋಣ, ಹೆಣ್ಣಿನ ಋಣ, ಮಣ್ಣಿನ ಋಣ, ಗುರುವಿನ ಋಣ, ಮಾತಾಪಿತೃಗಳ ಋಣ, ನೆಲದ ಋಣ, ಇದೆಲ್ಲ ತೀರ್ಸ್ಬೇಕು ಮುಕ್ತಿಗೆ. ಮುಕ್ತಿಗೆ ಹೋಗ್ಬೇಕಂದ್ರೆ, ಮುಕ್ತಿ ಪಡ್ಕೋಬೇಕಂದ್ರೆ ಹಾಗಾಗಿ ಯಾರಿಂದ ಸೇವೆ ಪಡಿಬಾರ್ದು. ಹಾಗಾಗಿ ಜೀವ ಅದರ ಕಾಯಕವನ್ನು ಮಾಡಬೇಕಾಗತ್ತೆ. ಕಾಯಕದಲ್ಲಿ ಕೈಲಾಸವನ್ನು ಅಂದ್ರೆ ತನ್ನ ದೈವಿಕ ಸ್ಥಿತಿಯನ್ನು ಕಾಣ್ಬೇಕಾಗತ್ತೆ. ಕೆಲಸ ಇಲ್ದಿರೋ ಟೈಮ್ ಯಾವ ಮನುಷ್ಯನಿಗೆ. ಹಾಗಾಗಿ ಭಕ್ತಿ ಎಂಬತಕ್ಕಂಥದ್ದೇನಿದೆ, ಕೂತ್ಕೊಂಡು ಭಗವಂತನನ್ನ ಪೂಜೆ ಮಾಡೋದಲ್ಲ, ನಮ್ಮನ್ನು ನಾವು ಕಳ್ಕೊಬಾರ್ದು ಅನ್ನೋದು. ಭಗವಂತ ನಾವು ಇಲ್ಲಿದ್ದೀವಿ, ನಾನು ನಿನ್ನ ಜೊತೆ ಕನೆಕ್ಟಿವಿಟಿಲಿದ್ದೇನೆ ಎಂಬತಕ್ಕಂಥ ಸಂಪರ್ಕ ಭಕ್ತಿ. ಮಂತ್ರದ ಆಚರಣೆ, ಅಯ್ಯೋ ನಂಗೆ ಏನು ಸಮಸ್ಯೆ ಆಗ್ತಾ ಇದೆ, ಅದರಿಂದ ಸ್ವಲ್ಪ ಜಾಸ್ತಿ ಶಕ್ತಿ ಕೊಡು, ಇಲ್ಲ ಸಮಸ್ಯೆ ನಿವಾರಣೆ ಮಾಡು ಅಂತ ಭಗವಂತನ ಸ್ಮರಣೆ ಮಾಡು. ಮಕ್ಳಿಗೆ ತೊಂದರೆ ಆದ್ರೆ ಅಪ್ಪ ಅಮ್ಮನೇ ಕೆಚ್ಚೋದು, ಅಪ್ಪ ಎಲ್ಲಿದ್ಯಾ, ಅಮ್ಮ ಎಲ್ಲಿದ್ಯಾ, ನಂಗೆ ಹಿಂಗಾಗ್ತಿದೆ, ನನಗೆ ಹೊಸ ಬಟ್ಟೆ ಕೊಡ್ಸು, ನಂಗೆ ಅದು ಕೊಡ್ಸು, ನಂಗೆ ಅದು ಬೇಕು ಇದು ಬೇಕಂತ ಅಪ್ಪ ಅಮ್ಮನಿಗೆ ಕರೆಯೋದು. ಏನಾದ್ರು ಸಮಸ್ಯೆ ನೋಡು ಹಿಂಗಾಗ್ತದೆ, ಸಮಸ್ಯೆ ಆಗ್ತದೆ ಅಂತ ಅಪ್ಪ ಅಮ್ಮಗೆ ಹೋಗಿ ಹೇಳೋದು. ಮಕ್ಳಲ್ವಾ ಹೇಳಲ್ವಾ? ಹಾಗೇನೆ ಭಗವಂತನ ಕರೆಯೋದು. ಮಂತ್ರ ಅವರ ಕೋಡ್ ಸಿಗ್ನಲ್. ಇದು ಭಕ್ತಿ ಅಲ್ಲ, ಇದು ಭಕ್ತಿಯ ಒಂದು ವಿಧಾನ. ಆದ್ರೂ ನಿಜ ಭಕ್ತಿ ಮನುಷ್ಯ ಜೀವ ಸಕಾರಾತ್ಮಕವಾಗಿ ಸದಾಕಾಲ ತನ್ನ ಸ್ವಯಂ ಶಾಶ್ವತದ ಗುಣಲಕ್ಷಣಗಳಲ್ಲಿ ನಡೀತಕ್ಕಂಥದ್ದೇ ಭಕ್ತಿ. ಅದರಲ್ಲಿ ಯಾವುದೇ ರೀತಿಯಾದಂಥ ವಿರೂಪಗಳಿಲ್ಲ, ವಿಕಾರಗಳಿಲ್ಲ, ಚೇಷ್ಟೆಗಳಿಲ್ಲ, ಯಾವುದೇ ರೀತಿಯಾದಂಥ ಹಾನಿಕಾರಕ ಅಂಶಗಳಿಲ್ಲ. ಸ್ವಯಂಗಾಗಿರ್ಬೋದು, ಪರರಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಬಾಧೆಗಳಿಲ್ಲ. ಆ ಆಚರಣೆಗಳೇ ಭಕ್ತಿ. ಏಕೆಂದರೆ ಅದು ನಿಮ್ಮ ಗುಣ, ಜೀವ ಬ್ರಹ್ಮ, ಆತ್ಮಸ್ವರೂಪಿ, ಆತ್ಮ ಪರಮಾತ್ಮನ ಅಂಶ. ಹಾಗಾಗಿ ಯಾವ ಜೀವದ ಆಚರಣೆಗಳು ಸಕಾರಾತ್ಮಕತೆಯಿಂದ, ಕರ್ತವ್ಯ ನಿಷ್ಠೆಯಿಂದ ಕೂಡಿರುತ್ತದೋ ಅದು ಭಕ್ತಿ. ರಾತ್ರಿ ಸಮಯದಲ್ಲಿ ಜೀವ ಸಬ್ ಕಾನ್ಶಿಯಸ್ ಮೈಂಡ್ ಅದು ಕೂಡ ಕಾರ್ಯ ಮಾಡ್ತಾ ಇರುತ್ತೆ. ಯಾರ್ಯಾರು ಯಾವ್ಯಾವ ಜನ ಯಾವ ಜೀವಗಳು ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ ಎಲ್ಲರನ್ನೂ ನೋಡಕ್ ಹೋಗುತ್ತೆ, ಇಲ್ಲ ಬೇರೆ ಲೋಕ ನೋಡಕ್ ಹೋಗುತ್ತೆ, ಬೇರೆ ಪ್ರಯಾಣ ಮಾಡುತ್ತೆ, ಇಲ್ಲ ಸ್ವಪ್ನ ನೋಡುತ್ತೆ, ಇಲ್ಲ ಆತ್ಮಗಳ ಸಮಸ್ಯೆ ಇದ್ರೆ ಆತ್ಮಗಳ ಜೊತೆ ಕನ್ವರ್ಸೇಷನ್ನು, ಅಥವಾ ಆತ್ಮಗಳ ಜೊತೆ ಯುದ್ಧ, ಆತ್ಮಗಳ ಜೊತೆ ಪೈಪೋಟಿ, ಆತ್ಮಗಳು ಏನೇನ್ ಮಾಡ್ತಿದ್ದಾರೆ ಅದನ್ನು ಕೂಡ ವೀಕ್ಷಣೆ ಮಾಡೋದು ಎಲ್ಲ ಕೂಡ ಮಾಡ್ತಾ ಇರುತ್ತೆ. ಯಾರೇನು ಸಾಮಾನ್ಯ ಅಲ್ಲ. ಹಾಗಾಗಿ ಎಲ್ಲೂ ಕೂಡ ಚಲನೆ ನಡೀತಾ ಇರುತ್ತೆ. ಆದರೆ ಅದು ಸಕಾರಾತ್ಮಕವಾಗಿರ್ಬೇಕು ಆ ಒಂದು ವಿಭ. ಅದು ನೀವು ಯಾವಾಗ ಜೀವಜಾಗೃತಿ ಇದ್ದು ಹಗಲು ಕಾರ್ಯಗಳನ್ನ ಸಕಾರಾತ್ಮಕವಾಗಿ ಮಾಡ್ತೀರೋ, ಅದೇ ಸಬ್ ಕಾನ್ಶಿಯಸ್ ಮೈಂಡಲ್ಲೂ ಕೂಡ ಒಂದು ಸಪೋರ್ಟಿವ್ ಆಗಿ ಕೆಲಸ ಮಾಡೋದು ಸಕಾರಾತ್ಮಕತೆ ಇರುತ್ತೆ. ಜೊತೆಗೆ ಭಗವಂತ ಎನರ್ಜಿ ಕೂಡ ಕೊಡ್ತಾರೆ ನಾಳೆಯ ದಿನದ ಆ ಜೀವದ ಆ ಕರ್ಮಫಲ ಆಚರಣೆಯನ್ನ ಮಾಡ್ಲಿಕ್ಕೆ. ಅದು ವಿಶ್ರಾಂತಿ ಸಮಯ. ಹಾಗಾಗಿ ಭಕ್ತಿ ಎಂಬತಕ್ಕಂಥದ್ದೇನಿದೆ, ಆತ್ಮದ ನಿಜಗುಣ ಸಂಪನ್ನತೆಯನ್ನ ಸಾದರಪಡಿಸ್ತಕ್ಕಂಥದ್ದು ಮನುಷ್ಯ ಜೀವನವನ್ನ ಆಚರಣೆಯನ್ನ ಮಾಡುವ ಮೂಲಕ.
ಮತ್ತು ಆತ್ಮ ಜೀವಾತ್ಮದ ಪ್ರಾಕೃತಿಕ ಕಾರ್ಯಗಳನ್ನ ಯಥಾಪ್ರಕಾರವಾಗಿ ನಿಷ್ಠೆಯಿಂದ, ನಿಯಮಬದ್ಧರಾಗಿ, ಶುಚಿತ್ವದೊಂದಿಗೆ, ಸಕಾರಾತ್ಮಕತೆಯೊಂದಿಗೆ. ಯಾಕೆಂದ್ರೆ ನೀವು ಶುದ್ಧ ಆತ್ಮ, ಶುದ್ಧ ಪವಿತ್ರ ಸಕಾರಾತ್ಮಕ. ಹಾಗಾಗಿ ನಿಮ್ಮ ಸ್ವಯಂ ಗುಣಲಕ್ಷಣದೊಂದಿಗೆ ನೀವು ಆಚರಣೆಯನ್ನು ಮಾಡ್ತಕ್ಕಂಥದ್ದೇ ಭಕ್ತಿ. ಅದ್ರ ಜೊತೆಗೆ ಓ ಇವ್ರು ಇಷ್ಟು ಹೇಳ್ಬಿಟ್ಟು ಕೆಲಸ ಮಾಡೋದು ಸಾಕು, ಭಗವಂತ ಪೂಜೆ ಮಾಡೋದು ಬೇಡ, ಮಂತ್ರ ಹೇಳೋದು ಬೇಡ, ದೇವಸ್ಥಾನಕ್ಕೆ ಹೋಗೋದು ಬೇಡ, ಆ ರೀತಿಯಾಗಿಲ್ಲ. ಇದು ಕೂಡ ಆಚರಣೆ ಇರಬೇಕು. ಈ ಧಾರ್ಮಿಕ ಆಚರಣೆ ತುಂಬ ದೊಡ್ಡ ಮಟ್ಟದ್ದು. ಆದ್ರೆ ಭಕ್ತಿ ಆಚರಣೆ ಅಂತ ನಿರಂತರ ಆಧ್ಯಾತ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ನೀವೇ ಜೀವ ಬ್ರಹ್ಮ. ಹಾಗಾಗಿ ದೈವ ಸಂಪತ್ತು, ದೈವ ಸಂಪತ್ತಿನ ಸ್ವಯಂ ಗುಣಲಕ್ಷಣಗಳನ್ನ ಯಥಾಪ್ರಕಾರವಾಗಿ ಯಾರು ಆಚರಣೆ ಮಾಡ್ತಾರೆ ಅದೇ ಭಕ್ತಿ. ಇದನ್ನ ಎಲ್ಲ ಮರ್ತ್ಕೋಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಸಾದರಪಡಿಸಿ, ಎಲ್ಲರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಎಲ್ಲರೂ ತಮ್ಮ ಜೀವ ಬ್ರಹ್ಮದ ನಿಜಗುಣ ಸಂಪನ್ನತೆಯನ್ನ ಅರಿಯಲಿ, ತಿಳಿಯಲಿ, ತನ್ನ ಬ್ರಹ್ಮತ್ವ, ತನ್ನ ತತ್ವಸ್ಥಿತಿಯನ್ನ ತಿಳಿಯಲಿ. ಆಧ್ಯಾತ್ಮಿಕ ಆಚರಣೆ, ಸಾತ್ವಿಕ ಸಕಾರಾತ್ಮಕ ಒಂದು ದೈವಿಕ ಆಚರಣೆ ಅದು ಸ್ವಯಂ ಮಾಡ್ಲಿ. ಯಾಕೆಂದ್ರೆ ಅದು ಮ್ಯಾಚಿಂಗ್, ಜೀವ ಬ್ರಹ್ಮ ಆತ್ಮದ ಜೊತೆಗೆ ಮ್ಯಾಚಿಂಗ್, ಅದು ಸ್ವಯಂ ಕಾರ್ಯಗಳನ್ನು ಮಾಡಲಿ, ಅದೇ ಭಕ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.